Welcome to GURUVEERA TUTORIALS educational classes. Please subscribe.
ನಮಸ್ಕಾರ ಗೆಳೆಯರೇ, ತಮಗೆ ನಮ್ಮ ಯೂಟ್ಯೂಬ್ ಕನ್ನಡ ಚಾನಲ್ ಗುರುವೀರ ಕನ್ನಡ ಬ್ಲಾಗ್ಗೆ ಆದರದ ಸ್ವಾಗತ. ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ಕನ್ನಡ ಕಲಿ ಪಾಠ 2 ಇದರ ಬಗ್ಗೆ ನಾವು ಪಾಠ ಹೇಳಲು ಪ್ರಯತ್ನಿಸುತ್ತೇವೆ. ನಮಗೆ ತಿಳಿದಂಥ ಒಂದು ಜ್ಞಾನ, ಕನ್ನಡದ ಜ್ಞಾನ ಏನಿದೆ ಅದರ ಬಗ್ಗೆ ತಮ್ಮೊಂದಿಗೆ ಹಂಚಿಕೊಳ್ಳಲು ಪ್ರಯತ್ನಿಸುತ್ತೇನೆ. ಇದಕ್ಕಿಂತ ಮೊದಲು ತಾವು ಪಾಠ 1 ಕನ್ನಡ ಕಲಿ ಪಾಠ 1 ಕನ್ನಡ ಕಲಿ ವಿಡಿಯೋದ ಪರಿಚಯವನ್ನು ಮಾಡಿಕೊಟ್ಟಿದ್ದೇವೆ. ಕನ್ನಡ ಮೂಲಾಕ್ಷರಗಳು ಯಾವ ರೀತಿ ಶರೀರದಲ್ಲಿ ಉತ್ಪತ್ತಿಯಾಗ್ತವೆ ಅನ್ನೋದರ ಬಗ್ಗೆ ಪರಿಚಯಿಸಿದ್ದೇವೆ. ದಯವಿಟ್ಟು ಶ್ರೋತೃಗಳು ತಾವು ಕೇಳಬೇಕೆಂದು, ಆ ಒಂದು ಪಾಠ ಬಂದು ವಿಡಿಯೋನ ನೋಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಗೆಳೆಯರೆ, ಕನ್ನಡ ಕಲಿ ಪಾಠ 2 ಇದರಲ್ಲಿ ನಾವು ಈ ದಿನ ಮೂಲಾಕ್ಷರಗಳ ಪರಿಚಯವನ್ನು ಮಾಡಿಕೊಡಲು ಪ್ರಯತ್ನಿಸುತ್ತೇವೆ. ಮೂಲಾಕ್ಷರಗಳು ಅಂದರೆ ನಾವು ಹೇಳಿದ ಪಾಠ 1ರಲ್ಲಿ ಹೇಳಿದ ಹಾಗೆ ಮೂಲಾಕ್ಷರಗಳಲ್ಲಿ ಸ್ವರಗಳು ಬರ್ತವೆ, ಯೋಗ ವಾಹಕಗಳು ಬರ್ತವೆ, ವ್ಯಂಜನಗಳು ಬರ್ತವೆ, ಹಾಗೆ ಸಂಯುಕ್ತಾಕ್ಷರಗಳು. ಕನ್ನಡ ಭಾಷೆ ಅಷ್ಟೇ ಅಲ್ಲ, ನಮ್ಮ ಭಾರತ ದೇಶದ ಭಾಷೆ ಆಗಲಿ, ಯಾವುದೇ ಭಾಷೆ ಬಗ್ಗೆ ತಗೊಳ್ಳಿ, ಕನ್ನಡ ಭಾರತ ಭಾಷೆ, ಉತ್ತರ ಭಾರತ ಭಾಷೆಗಳಾಗಲಿ, ದಕ್ಷಿಣ ಭಾರತ ಭಾಷೆಗಳಾಗಲಿ, ಅವುಗಳಲ್ಲಿ ಈ ಒಂದು ಸ್ವರಗಳು ಮತ್ತು ವ್ಯಂಜನಾಕ್ಷರಗಳು ಇವೆರಡೂಗಳ ಸ್ವರಗಳು ವ್ಯಂಜನಾಕ್ಷರಗಳು ಇವೆರಡು ಅಕ್ಷರಗಳ ಬಳಕೆ ಏನಿದೆಯಲ್ಲ, ಆ ಬಳಕೆನೇ ಶಬ್ದವಾಗಿ ಪರಿವರ್ತನೆಯಾಗುತ್ತದೆ. ಕೇವಲ ಸ್ವರಗಳಿಂದ ಎಲ್ಲ ಶಬ್ದಗಳನ್ನು ನಾವು ಮಾತನಾಡುವಂತಹ ಎಲ್ಲ ಶಬ್ದಗಳನ್ನು ಕೇವಲ ಸ್ವರಗಳಿಂದ ಸೃಷ್ಟಿ ಮಾಡೋಕ್ಕಾಗಲ್ಲ. ಹಾಗೆ ಕೇವಲ ವ್ಯಂಜನಗಳಿಂದ ಮಾತ್ರ ನಾವು ಮಾತನಾಡ್ತಕ್ಕಂಥ, ಬರೆಯತಕ್ಕಂಥ ಶಬ್ದಗಳನ್ನು ಸೃಷ್ಟಿ ಮಾಡೋದಕ್ಕಾಗಲ್ಲ. ವ್ಯಂಜನಗಳು ಮತ್ತು ಸ್ವರಗಳು ಇವೆರಡುಗಳ ಮಿಶ್ರಣವೇ ಶಬ್ದ, ಭಾಷೆಯ ಶಬ್ದ. ಅದು ಭಾಷೆ ತಮಿಳಾಗಿರ್ಬೋದು, ತೆಲುಗು ಆಗಿರ್ಬೋದು, ಮಲಯಾಳಿ ಆಗಿರ್ಬೋದು, ಪಂಜಾಬಿ ಆಗಿರ್ಬೋದು, ಗುಜರಾತಿ ಆಗಿರ್ಬೋದು, ಮರಾಠಿ ಆಗಿರ್ಬೋದು, ಹಿಂದಿ ಆಗಿರ್ಬೋದು. ಸ್ವರ ಮತ್ತು ವ್ಯಂಜನ. ಗೆಳೆಯರೆ, ನಾನು ಈಗ ಮೊದಲು ಸ್ವರಗಳ ಬಗ್ಗೆ ಬರೆಯುತ್ತೇನೆ. ಸ್ವರಗಳ ಬಗ್ಗೆ, ಓಕೆನಾ?
ಸ್ವರಗಳು. ಈಗ ತಮಗೆ ಒಂದು ತಾವು ನನ್ನ ಜೊತೆಗೆ ನಿಮ್ಮ ಒಂದು ನೋಟ್ಬುಕ್ಕನ್ನು ಇಟ್ಕೊಂಡು ಬರೆಯೋದು. ನಾನು ಇಲ್ಲೇನು ನಾನು ರೇಖೆಗಳನ್ನು ಹಾಕಿದ್ದೇನಲ್ಲ, ನೋಟ್ಬುಕ್ ಕನ್ನಡ ಬರೆಯೋದಕ್ಕಾಗಿ ನಾನು ಹಾಕಿರೋ ರೇಖೆಗಳು, ಇದೇ ಥರ ನೀವು ಕೂಡ ನನ್ನ ಜೊತೆಗೆ ಬರೆಯಬಹುದು. ಓಕೆ, ಇವತ್ತಿನ ಪಾಠ ಕನ್ನಡ ಸ್ವರಗಳು ಮತ್ತು ವ್ಯಂಜನಾಕ್ಷರಗಳನ್ನು ಬರೆಯೋದು. ನಾನು ಮೊದಲಿಗೆ ಸ್ವರಗಳನ್ನು ಬರೆಯುತ್ತೇನೆ. ನನ್ನ ಮೈಕ್ ಇಲ್ಲಿದೆ, ಕೆಳಗಿಟ್ಟಿದ್ದೇನೆ. ನಿಮಗೆ ನಾನು ಆಮೇಲೆ ಎಡಿಟಿಂಗ್ ಮಾಡುವಾಗ ಜಾಸ್ತಿ ಮಾಡ್ತೇನೆ. ಸ್ವರಗಳು ಈ ಒಂದು ಎರಡು ಲೈನ್ ಇದೆ, ಈ ಎರಡು ರೇಖೆ ಇದೆಯಲ್ಲ, ಮೇಲಿನ ರೇಖೆ ಮತ್ತು ಈ ಕೆಳಗಿನ ರೇಖೆ, ಎರಡು ರೇಖೆಗಳನ್ನು ಬಳಸಿ ನಾನು ಬರೆಯೋದಕ್ಕೆ ಪ್ರಯತ್ನ ಮಾಡ್ತೇನೆ. ಹಾಗೆ ತಾವು ಕೂಡ ಬರೆಯಬಹುದು. ಸ ಸಕ್ಕೆ ವದತ್ತ ವ ಒತ್ತವನ್ನು ಕೊಟ್ಟಿದ್ದೇನೆ. ಈ ಅಕ್ಷರಗಳನ್ನು ಹೇಗೆ ಬರೀಬೇಕು, ಒತ್ತಾಕ್ಷರಗಳನ್ನು ಹೇಗೆ ಬರೀಬೇಕು ಅಂತ ನಾನು ಮುಂದಿನ ಪಾಠಗಳು ಹೇಳುತ್ತೇನೆ. ಈಗ ನಾನು ಕೇವಲ ಈ ಒಂದು ಇವತ್ತಿನ ಪಾಠದಲ್ಲಿ ಪರಿಚಯ ಮಾಡಿಕೊಡುತ್ತೇನೆ. ಒತ್ತಾಕ್ಷರಗಳನ್ನು ಬರೆಯೋದು ಹೇಗೆ, ಯಾವ್ಯಾವ ಒತ್ತಾಕ್ಷರಗಳು ಹೇಗೆ ಇರ್ತವೆ, ಪ್ರತಿಯೊಂದು ವ್ಯಂಜನಗಳ ಒತ್ತಾಕ್ಷರಗಳು ಹೇಗಿರ್ತವೆ, ಅದು ಆಮೇಲೆ ಮುಂದಿನ ಪಾಠಗಳಲ್ಲಿ. ಈ ಒಂದು ಪಾಠಗಳಲ್ಲಿ ಬರೆಯೋದು ಪರಿಚಯ. ಸ್ವರ ಸ್ವರ ಸ್ವರಗ ಸ್ವರಗ ಸ್ವರಗಳು ಸ್ವರಗಳು ಸ್ವರಗಳು. ಓಕೆ, ಸ್ವರಗಳು ಮುಂದೆ ನಾನು ಬರೀತೀನಿ ನೋಡಿ. ಈಗ ಸ್ವರಗಳು ಯಾವುವು? ಅ, ಫಸ್ಟ್ ಮೊದಲನೇದು ಅ, ಇದು ಅ, ಸರಿನಾ? ಅ. ಆಮೇಲೆ ಎರಡನೇ ಸ್ವರ ಬರೋದು ಓಕೆ ಆ, ಆ ಹೀಗೆ ಬರುತ್ತೆ. ಸ್ವಲ್ಪ ಅಕ್ಷರಗಳಲ್ಲಿ ಅಕ್ಷರಗಳ ಒಂದು ಸುಂದರತೆ, ಒಂದು ನಯತೆ, ಒಂದು ಒಂದು ಏನಿದೆ ಹೆಚ್ಚು ಕಡಿಮೆ ಆಗ್ಬೋದು. ಪರಿಚಯ ಮಾಡ್ಬಿಡ್ತೇನೆ. ಅ, ಆ. ಮುಂದಿಂದು ಇ. ಓಕೆ, ಅ, ಆ, ಇ. ಇದು ಸಣ್ಣ ಇ, ಇದು ಅ, ಆ, ಇದು ಸಣ್ಣ ಇ. ಇನ್ನು ದೊಡ್ಡ ಇ ಅಂತ ನಾವು ಕನ್ನಡದಲ್ಲಿ ಹೇಳುವಾಗ ಸಣ್ಣ ಇ ಮತ್ತು ದೊಡ್ಡ ಇ, ಚಿಕ್ಕ ಇ ಮತ್ತು ದೊಡ್ಡ ಇ ಅಂತ ಹೇಳ್ತೇವೆ. ಯಾವಾಗ? ಸ್ವರಗಳನ್ನು ಬರೆಯುವಾಗ. ಆದರೆ ವ್ಯಂಜನಗಳನ್ನು ಬರೆಯುವಾಗ ಅದು ಅವಾಗ ಬೇರೆ ಹೇಳ್ತೇವೆ. ಓಕೆನಾ? ಇದು ಯಾವ್ದಾಯ್ತು? ಇದು ಇ, ಅ, ಆ, ಇ, ಈ. ಓಕೆನಾ? ಈ ಒಂದು ಅರ್ಧ ಭಾಗವನ್ನು, ಈ ಒಂದು ಫಲಕದ ಅರ್ಧ ಭಾಗವನ್ನು ನಾನು ಸ್ವರಗಳ ಬರೀತೇನೆ, ಅದರ ಅರ್ಧ ಭಾಗವನ್ನು ವ್ಯಂಜನಗಳ ಬರೀತೇನೆ. ಅ, ಆ, ಇ, ಈ. ಇಲ್ಲಿ ನಾನು ಗೆಳೆಯರೆ, ಇಲ್ಲಿ ನಾನು ಚಿಕ್ಕ ಉ ಬರೀತೇನೆ, ಚಿಕ್ಕ ಉ. ಓಕೆ, ಉ, ಇದು ಚಿಕ್ಕ ಉ. ದೊಡ್ಡ ಉ, ದೊಡ್ಡ ಉ, ದೊಡ್ಡ ಉ. ಓಕೆ, ಇದು ದೊಡ್ಡ ಉ. ಓಕೆ, ದೊಡ್ಡ ಉ. ಇನ್ನು ಅ, ಆ, ಇ, ಈ, ಉ, ಊ, ಆ, ಎ. ಓಕೆನಾ? ಎ. ಎ ಹೇಗೆ ಬರೆಯೋದು? ಎ ಹೀಗೆ ಬಂದು, ಹೀಗೆ ಬಂದು, ಹೀಗೆ ಬರುತ್ತೆ. ಅ, ಆ, ಇ, ಈ, ಉ, ಎ, ಎ. ಓಕೆನಾ? ಆಮೇಲೆ ಏನ್ ಬರುತ್ತೆ? ಇದು ಚಿಕ್ಕ ಎ. ಇನ್ನು ದೊಡ್ಡ ಎ ಹೇಗೆ ಬರುತ್ತೆ? ದೊಡ್ಡ ಎಗೆ ಸ್ವಲ್ಪ ಬದಲಾವಣೆ ತಗೊಳ್ತೇವೆ. ಇದು ಸ್ವಲ್ಪ, ಇದು ಎ, ಚಿಕ್ಕ ಎ ಇದ್ದಾಗ ದೊಡ್ಡ ಎ ಈಗ ಬಂದು ಸ್ವಲ್ಪ ಬದಲಾವಣೆ ಆಗುತ್ತೆ. ಇದು ಎ, ಎ, ಎ. ಓಕೆನಾ? ಅ, ಆ, ಇ, ಈ, ಉ, ಊ, ಎ, ಎ. ಆಮೇಲೆ ಇನ್ನೊಂದು ಗೆಳೆಯರೆ, ನಾನು ಇಲ್ಲಿ ಮರ್ತಿದ್ದೀನಿ, ರು ರು ಅಂತ ಬರುತ್ತೆ, ಅದನ್ನ ಬರೆದು ಬಿಡುವ. ಹೆಚ್ಚಾಗಿ ನಾವು ಬಳಸೋದಲ್ಲ, ಋಷಿ ರು ಬರುತ್ತೆ, ಋಷಿ ರು ಬರುತ್ತೆ. ಆದರೂ ಕೂಡ ಅದನ್ನು ಬಿಡೋದು ಬೇಡ. ಹೆಚ್ಚಾಗಿ ಬಳಸೋದಿಲ್ಲ ರು. ನಮ್ಮ ಕನ್ನಡ ಅಕ್ಷರಗಳಲ್ಲಿ ಆಗಲಿ ಅಥವಾ ಹಿಂದಿ ಅಕ್ಷರಗಳಲ್ಲಿ ಜಾಸ್ತಿ ರು ಬಳಸೋದಿಲ್ಲ. ಆದ್ರೂ ಕೂಡ ಸ್ವಲ್ಪ ಇಲ್ಲಿ ನಾವು ಬಳಸುವ, ಗೊತ್ತಿರಲಿ. ಓಕೆನಾ? ನಾನು ಋಷಿ ರು ಬರುತ್ತೆ, ಇದು ರು ಬರುತ್ತೆ, ಚಿಕ್ಕ ರು ಅಂತ ಬರುತ್ತೆ. ಓಕೆನಾ? ಇನ್ನು ಇನ್ನೊಂದು ಬರುತ್ತೆ, ದೊಡ್ಡ ರು ಅಂತ ಬರುತ್ತೆ. ಚಿಕ್ಕ ರು, ದೊಡ್ಡ ರು. ಈ ದೊಡ್ಡ ರುಗೆ ಹೀಗೆ ಬರುತ್ತೆ, ಸರಿನಾ? ಅ, ಆ, ಇ, ಈ, ಉ, ಊ, ರು, ರು. ಇದಾದ್ಮೇಲೆ ಎ ಬರುತ್ತೆ, ಇದಾದ್ಮೇಲೆ ಎ. ಓಕೆನಾ? ಸರಿನಾ? ಎ. ಇದು ಚಿಕ್ಕ ಎ. ದೊಡ್ಡ ಎ ಇದು ಹಿಂಗ್ ಮಾಡಿ ಹೀಗೆ. ಇದು ದೊಡ್ಡ ಎ, ದೊಡ್ಡ ಎ ಬರುತ್ತೆ ಇಲ್ಲಿ. ಸ್ವಲ್ಪ ಬರವಣಿಗೆಯಲ್ಲಿ, ಅವರವರ ಬರವಣಿಗೆಯಲ್ಲಿ ಸ್ವಲ್ಪ ಸ್ವಲ್ಪ ವ್ಯತ್ಯಾಸ ಆಗುತ್ತೆ ಪ್ರತಿಯೊಬ್ಬರ ಬರವಣಿಗೆ. ಗೆಳೆಯರೇ, ಬರವಣಿಗೆ ಅಂದಾಕ್ಷಣ ಎಲ್ಲರೂ ಬರವಣಿಗೆ ಬಗ್ಗೆ, ಸುಂದರವಾದ ಬರವಣಿಗೆ ಬಗ್ಗೆ ಬಹಳ ಆಸಕ್ತಿ. ಎಷ್ಟು ಸುಂದರವಾಗಿ ಬರೀತೀವೋ ಅಷ್ಟು ಸುಂದರವಾಗಿ ನಮ್ಮ ಮನಸ್ಸು ಕೂಡ, ನಮ್ಮ ಮನಸ್ಸು ಎಷ್ಟು ಸುಂದರವಾದ ಬರವಣಿಗೆ ಯಾವಾಗ ಬರುತ್ತೆ ಅಂತಂದ್ರೆ, ಬರೆಯುವಾಗ ನಮ್ಮ ಮನಸ್ಸು ಏಕಾಗ್ರವಾದ ಮನಸ್ಸು, ಬರವಣಿಗೆ ಕಡೆ ಏಕಾಗ್ರತೆ ಇರಬೇಕು. ನಾವು ಏನು ಬರೀತಾ ಇದ್ದೇವೆ, ನಾವು ಏನು ಬರೀತಾ ಇದ್ದೇವೆ ಅದ್ರ ಬಗ್ಗೆ ಏಕಾಗ್ರತೆ. ಪ್ರತಿಯೊಂದು ಬರೆಯುವಾಗ ಅದು ಯಾವುದೇ ಭಾಷೆ ಇರಲಿ, ಇಂಗ್ಲಿಷ್, ಆಂಗ್ಲ ಭಾಷೆ ಇರಲಿ, ಹಿಂದಿ ಇರಲಿ ಅಥವಾ ಕನ್ನಡ ಇರಲಿ, ಯಾವುದೇ ಭಾಷೆ ಇರಲಿ, ನಾವು ಏನು ಬರೀತಾ ಇರ್ತೇವೆ, ಯಾವ ಶಬ್ದಗಳನ್ನು ಬರೀತಾ, ಪ್ರತಿ ಅಕ್ಷರಗಳಲ್ಲೂ ಕೂಡ ನಮ್ಮ ಮನಸ್ಸು ಅಲ್ಲಿ ತಲ್ಲೀನ ಆಗಿದ್ರೆ ಅವಾಗ ಬರವಣಿಗೆ ಶುದ್ಧವಾಗಿರುತ್ತೆ. ಶುದ್ಧವಾದ ಬರವಣಿಗೆ ಬೇಕು ಅಂತಂದ್ರೆ ಮನಸ್ಸು ತಲ್ಲೀನ ಇರಬೇಕು. ಕೆಲವೊಂದ್ಸಲ ಏನಾಗುತ್ತೆ ಗೆಳೆಯರೆ ನೋಡಿ, ನಾವು ಬರಿತಾ ಇರ್ತೀವಿ, ಮನಸ್ಸು ಎಲ್ಲೋ ಇರ್ತದೆ, ಯಾವುದೋ ಒಂದು ಆತಂಕ ಇರುತ್ತೆ, ಎಲ್ಲೋ ಏನೋ ಗಡಿಬಿಡಿ ಇರ್ತವೆ, ಏನೋ ಒಂದು ಕೆಲಸ ಮುಂದಿನ ಆಲೋಚನೆ ಇರ್ತವೆ, ಬರಿತಾ ಇರ್ತವೆ, ಎಸ್ ಬರಿತಾ ಇರ್ತವೆ. ಆದ್ರೆ ನಮ್ಮ ಮನಸ್ಸು ಅಲ್ಲಿ ಇರಲ್ಲ, ಒಂದ್ ಕಡೆ ನೋಡ್ತಾ ಇರ್ತೇವೆ. ನೋಡ್ಕೊಳ್ಳಿ, ಅವನು ಹೋಗಿದ್ದನು, ನಾನು ಬಂದಿದ್ದೆ, ಆದ ಕಾರಣ ನಾನು ಇನ್ನು ಹಿಂಗೆ ಏನೋ ಬರಿತಾ ಇರ್ತೇವೆ. ಆದ್ರೆ ಬರೆಯುವಾಗ ನಮ್ಮ ಮನಸ್ಸಲ್ಲಿ ಇರಲ್ಲ.
ಮನಸ್ಸು ಬೇರೆ ಕಡೆ. ಮನಸ್ಸನ್ನು ಬರೆಯುವಾಗ ಮನಸ್ಸನ್ನು ನಿಲ್ಲಿಸಿ ಅಕ್ಷರಗಳು ನಾನು ಏನು ಬರೀತಾ ಇದ್ದೀನಿ ಅದರ ಕಡೆ ಗಮನ ಇದ್ದರೆ ಶುದ್ಧವಾದ ಬರಹ ಎಲ್ಲರಿಗೂ ಬರುತ್ತೆ. ಶುದ್ಧವಾದ ಬರಹಕ್ಕೆ ಅದು ಕಲೆಯಲ್ಲ. ಒಬ್ಬ ಶಿಲ್ಪಿ ಕಲ್ಲನ್ನು ಮೂರ್ತಿಯನ್ನು ಮಾಡ್ತಾನೆ, ಅದು ಒಂದು ಕಲೆ. ಒಬ್ಬ ಚಿತ್ರಗಾರ ಚಿತ್ರ ಬರೆದ ಒಂದು ಕಲೆ. ಆದರೆ ಶುದ್ಧವಾದ ಬರವಣಿಗೆ ಅದು ಕಲೆ ಅಂತಾರೆ, ಕಲೆ ಇರಬಹುದು ಶುದ್ಧವಾದ ಬರವಣಿಗೆ, ಆದರೆ ಮನಸ್ಸು ಅಲ್ಲಿ ಏಕಾಗ್ರತೆಗೊಂಡಾಗ ಅದು ಶುದ್ಧವಾಗಿರುತ್ತೆ. ಶಿಲ್ಪಿಯ ಮನಸ್ಸು ಅಲ್ಲಿ ಕೆತ್ತುವಾಗ ಅಲ್ಲಿ ಮನಸ್ಸಿದ್ರೆ ಆ ಮೂರ್ತಿ ಬರುತ್ತೆ. ಚಿತ್ರಗಾರ ತನ್ನ ಚಿತ್ರವನ್ನು ಬಿಡಿಸುವಾಗ ಮನಸ್ಸು ಅಲ್ಲಿದ್ರೆ, ಹಾಗೆ ಇದನ್ನು ಕೂಡ ಬರೆಯುವಾಗ ನಮ್ಮ ಮನಸ್ಸು ಪ್ರತಿ ಅಕ್ಷರಗಳ ಮೇಲೆ ಇರಬೇಕು, ಆಗ ಬರಹ ಶುದ್ಧವಾಗಿರುತ್ತೆ. A A I, A A I. ಕೆಲವೊಂದ್ಸಲ I ಹೀಗೆ ಬರೀತಾರೆ, ಕೆಲವೊಂದ್ಸಲ ಐ ಗೆಳೆಯರೆ, ಒಂದ್ಸಲ ಐ ಹೀಗೆ ಬರೀತಾರೆ, ಹೀಗೆ ಬರೀತಾರೆ. ಕೆಲವೊಂದ್ಸಲ ಏನಾಗುತ್ತೆ, ಹೀಗೆ ಬರೀತಾರೆ. ಕೆಲವೊಂದ್ಸಲ ಹೀಗೆ ಹಿಂಗೆ ಬಾರ್ದು ಹೀಗೆ ಹೀಗೆ ಮಾಡ್ತಾರೆ. ಇದು ಈ ಕರ್ವ್ ಇದೆ ಅಲ್ಲ, ಈ ಒಂದು ಏನಂತಾರೆ, ಇದನ್ನು ಹಿಂಗೆ ತಗೊಂಡು ಡೈರೆಕ್ಟ್ ಇಲ್ಲಿ ನೇರವಾಗಿ ಇಲ್ಲಿ ಜೋಡಿಸ್ತಾರೆ, ಇರ್ತಾರೆ. ಎರಡು ಒಂದು ಹೀಗೂ ಬರೀತಾರೆ. I, okay, A A I, ಅ ಆ ಇ ಈ ಉ ಊ ರು ರು ಎ ಎ ಐ. ಗೆಳೆಯರೆ, ಇಲ್ಲಿ ನಾನು ಇಲ್ಲಿ ಪ್ರಾರಂಭ ಮಾಡಲ್ಲ, ಓ ಇಲ್ಲಿ ಮಾಡ್ತೀನಿ. ಸ್ವರಗಳಲ್ಲಿ ಒಂದು ಒಂದು ಏನು ಒಂದು ಏನ್ ಬೇಕು ಅದಕ್ಕೆ ಅಂತಾರೆ, ಇಂಗ್ಲೀಷ್ ಅಂತಾರೆ, ಕನ್ನಡ ಗೊತ್ತಿಲ್ಲ. ಒಂದು ಏರಿಳಿತ ಇರಬೇಕು. ಅ ಆ ಇ ಈ ಇದು ಒಂದು, ಉ ರು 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 ಎ ಎ ಐ. ಸ್ವರ ಮೇಲೆ ಹೋಗುತ್ತೆ, ಓ ಸ್ವರ ಮೇಲೆ ಹೋಗುತ್ತೆ. ಇದು ಓ, ಓ ಚಿಕ್ಕ ಓ. ಇನ್ನು ದೊಡ್ಡ ಓ ಹೇಗೆ ಬರುತ್ತೆ? ಓ ದೊಡ್ಡ ಓ, ಓ ಓ ಹೀಗೆ ಬರೀಬೋದು. ಬೇಡ ಅಂದ್ರೆ ನೀವು ಈ ರೇಖೆನ ಹೀಗೆ ತಗೋರಿ, ಇನ್ನು ಸರಿನಾ? ಇದನ್ನು ಕೂಡ ಸರಿ. ಓ ಓ ಓ ಔ ಓ ಓ ಔ ಔ ಹೀಗೆ ಮಾಡಿ, ಹೀಗೆ ಮಾಡಿ, ಹೀಗೆ ಮಾಡ್ಬೋದು. ಇಲ್ಲಿವರೆಗೂ ತೊಗೊಂಬನ್ನಿ, ಯಾಕೆ ಸರ್ ಇಲ್ಲಿವರೆಗೂ ತೊಗೊಂಬನ್ನಿ, ಅಥವಾ ಇಲ್ಲಿವರೆಗೂ ತೊಗೊಂಬನ್ನಿ. ಆದರೂ ಕೂಡ ಇದು ಬೆಸ್ಟ್ ಅಂತಂದರೆ ಇದಿಷ್ಟೇ. ಔ ಹೀಗೆ ಮಾಡಿ ಔ ತೊಗೊಳ್ಳು ಔ. ಅಥವಾ ಇನ್ನು ಕೆಲವೊಂದು ಸಲ ಬರೀತಾರೆ, ಕೆಲವೊಂದು ಅದು ಇದ್ರ ಮೇಲೆ ಹೋಗುತ್ತೆ. ಇಲ್ಲೇನಿದೆಲ್ಲ ಇದು ಹಿಂಗೆ ತೊಗೊಂಡೋಗಿ ಹೀಗೆ ಮಾಡ್ತಾರೆ. ಓಕೆ, ಒಬ್ಬ ಆರ್ಟಿಸ್ಟ್, ಒಬ್ಬ ಕಲೆಗಾರ, ಇದು ಒಬ್ಬ ಆರ್ಟಿಸ್ಟ್ ಇರ್ತಾರಲ್ಲ, ಕೆಲವು ಪೇಂಟರ್ಸ್ ಇರ್ತಾರಲ್ಲ, ಓಕೆ, ಪೇಂಟರ್ಸ್, ಆ ಪೇಂಟರ್ಸ್ ಬೋರ್ಡ್ ಫಲಕಗಳು ದೊಡ್ಡ ದೊಡ್ಡ ಅಂಗಡಿಗಳ ಮೇಲೆ, ಆಫೀಸ್ಗಳ ದೊಡ್ಡ ದೊಡ್ಡ ಬರ್ತಾರೆ. ಅವ್ರು ತುಂಬ ತುಂಬ ಒಂದು ಈ ಹೇಗೆ ಬೇಕೋ ತಮ್ಮ ಅಕ್ಷರ ಫಾಂಟ್ ಅಂತಾರೆ, ಇಂಗ್ಲೀಷ್ನಲ್ಲಿ ಫಾಂಟ್ ಅಂತಾರೆ. ನಿಮ್ಮ ಕಂಪ್ಯೂಟರ್ ನೋಡಿ ಎಷ್ಟು ಫಾಂಟ್ ಇದಾವೆ, ಈ ಫಾಂಟ್ನ ಡಿಸೈನ್ ಡಿಸೈನ್ ಅದೇ ಅಕ್ಷರನ ಬೇರೆ ಬೇರೆ ಥರ ಒಂದು ಇದು ಕೊಡ್ತಾರೆ, ಪ್ರೆಸೆಂಟೇಷನ್ ಮಾಡ್ತಾರೆ, ಒಂದು ಪ್ರದರ್ಶನ ಯಾವ ರೀತಿ ನೋಡ್ಬೇಕು ಹೀಗೆ ಅವರು ಓ ಓ ಔ. ಇವೇನಿದಾವ ಅಂತಂದ್ರೆ ಇವು ಸ್ವರಗಳಾದವು. ಸ್ವರಗಳಾದ್ಮೇಲೆ ಇನ್ನು ಏನ್ ಬರ್ತವೆ? ಯೋಗವಾಹಕಗಳಂತ ಬರ್ತವೆ. ಯೋಗವಾಹಕಗಳು ಎರಡೇ, ಒಂದು ಅಂ ಮತ್ತು ಅಹ. ನಾನು ಅದನ್ನು ಬರೀತಾನೆ ಈಗ, ಯೋಗವಾಹಕಗಳು. ಓಕೆ, ಯೋಗ. ಓಕೆ, ಮುಂದೆ ನಾನು ಏನು ಬರೀತೇನೆ? ಯೋಗ ವಾಹಕಗಳು, ಯೋಗ ವಾಹಕಗಳು. ಓಕೆ, ಸ್ವಲ್ಪ ಇಲ್ಲಿ ಅಕ್ಷರ ಹೆಚ್ಚು ಕಡಿಮೆ, ನಾನು ರೇಖೆ ಹಾಕಬೇಕಾದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ, ಪ್ರಿಂಟ್ ಥರ ಬಂದಿಲ್ಲ, ನಾನು ಕೈಲಿ ಹಾಕಿರೋದು, ಅದಕ್ಕೆ ಸ್ವಲ್ಪ ಅಕ್ಷರ ದೊಡ್ಡದಾಗ್ಬೋದು ಅಥವಾ ಚಿಕ್ಕದಾಗ್ಬೋದು. ವಾಹಕಗಳು ಇದು ಸರಿ ಬರಲಿಲ್ಲ. ಯೋಗ ಸ್ವಲ್ಪ ನಾನು ಅಡ್ಜಸ್ಟ್ ಮಾಡ್ಕೋತೇನೆ, ರೇಖೆ ಸರಿಯಾಗಿಲ್ಲ ಇಲ್ಲಿ, ನಾನು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋತೇನೆ. ಓಕೆ, ಯೋಗ ವಾಹಕಗಳು. ಯೋಗ ವಾಹಕಗಳು. ಬರೆಯುವಾಗ ಹೆಚ್ಚು ಕಡಿಮೆ, ಒಬ್ಬೊಬ್ಬರ ಬರವಣಿಗೆ ಒಬ್ಬೊಬ್ಬರ ಒಂದೊಂದು ಥರ. ಯೋಗ ವಾಹಕಗಳು. ಇಲ್ಲಿ ನೋಡಿ, ವಾಹಕಗಳು ಇಲ್ಲಿ ರೇಖೆ ಹೆಚ್ಚು ಕಡಿಮೆ ಆಗಿದ್ದಾವೆ. ಓಕೆ, ಹಂಗಾಗುತ್ತೆ. ಯೋಗ ವಾಹಕಗಳು. ಇಲ್ಲಿ ಯೋಗ ವಾಹಕಗಳು ಏನೊಂದು ಇಲ್ಲಿ ಬರೆದವಲ್ಲ ಮೇಲೆ, ಇದಕ್ಕೆ ಯೋಗ ವಾಹಕ ಎರಡೇ, ಒಂದು ಅಂ ಮತ್ತು ಅಹ. ಅಂ ಇಲ್ಲಿ ನೋಡಿ, ಇಲ್ಲಿ ಯಾವ್ದು ಬರ್ತವೆ ಅಂದ್ರೆ ಒಂದು ಅಂ, ಇನ್ನೊಂದು ಅಹ. ಅಂ ಅಹ. ಗೆಳೆಯರೆ, ನಿನ್ನೆ ಪಾಠದಲ್ಲಿ, ಪಾಠ ಅಂದರೆ ಪಾಠ ಒಂದರಲ್ಲಿ ಇವುಗಳನ್ನು ಹೇಗೆ ಉಚ್ಚರಿಸಬೇಕು, ಯಾವ ರೀತಿ ನಮ್ಮ ಶರೀರದಿಂದ ಸ್ವರಗಳು, ಹೊಟ್ಟೆಯಿಂದ ಶ್ವಾಸಕೋಶದ ಮುಖಾಂತರ, ಗಾಳಿ ಮುಖಾಂತರ ಸ್ವರಗಳು ಹೇಗೆ ಬರ್ತವೆ, ವ್ಯಂಜನಗಳು ಹೇಗೆ ಸೃಷ್ಟಿ ಆಗ್ತವೆ, ಕುತ್ತಿಗೆಯಲ್ಲಿ, ನಾಲಿಗೆಯಲ್ಲಿ, ತುಟಿಗಳಿಂದ, ನಾಲಿಗೆಯಿಂದ, ಕುತ್ತಿಗೆಯಿಂದ, ಮೂಗಿನಿಂದ ಯಾವ ಸೃಷ್ಟಿ, ಅದು ನಿನ್ನೆ ಪಾಠ ಒಂದು ಅದರಲ್ಲಿ ಹೇಳಿದೆ, ಅದನ್ನು ತಾವು ನೋಡಬಹುದು. ಯೋಗವಾಹಕಗಳು ಎರಡೇ, ಒಂದು ಅಂ, ಎರಡನೇದು ಅ, ಅಂ ಅಹ. ಈ ಅಂ ಅಹಗಳು ಯೋ ಅಹ, ಅಂ ಅಹ. ಸ್ವರಗಳು ಅ, ಆ, ಇ, ಈ, ಉ, ಊ, ರು, ರು, ಎ, ಎ, I, O, ಓ, ಔ, ಅಂ, ಅಹ. ಸ್ವರಗಳು ಮತ್ತು ಯೋಗವಾಹಕಗಳು. ಸರಿನಾ? ಇದೇ ಪರಿಚಯ. ಇವತ್ತಿನ ಪಾಠದಲ್ಲಿ ಇದನ್ನು ಪರಿಚಯ ಮಾಡಿಕೊಡ್ತಾ ಇದ್ದೇನೆ, ಅಕ್ಷರಗಳ ಪರಿಚಯ, ಲಿಪಿ. ನಿನ್ನೆ ಪಾಠದಲ್ಲಿ, ಪಾಠ ಒಂದರಲ್ಲಿ ಅದೆಲ್ಲ ಭಾಷೆಗೆ ಸಂಬಂಧಪಡುತ್ತೆ. ಆದರೆ ಇವತ್ತಿನ ಪಾಠದಲ್ಲಿ ಇದು ಕೇವಲ ಕನ್ನಡಕ್ಕೆ, ಕನ್ನಡದ ಲಿಪಿ, ಕನ್ನಡ ಅಕ್ಷರಗಳ ಪರಿಚಯ ಇವತ್ತಿನ.
ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಐಕಾನ್ ಬೆಲ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.